ಹರಿ ಓಂ, ಎಲ್ಲರಿಗೂ ನಮಸ್ಕಾರ. ಭಾಗ ಒಂದನ್ನು ನೀವೆಲ್ಲರೂ ವೀಕ್ಷಿಸಿ ಆನಂದಿಸಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಈಗ ಭಾಗ ಎರಡಕ್ಕೆ ನಾವು ಗಮಿಸೋಣ. ನಮ್ಮ ತಂದೆಯವರು ಭದ್ರಾವತಿಗೆ ಹೇಗೆ ಪಾದಾರ್ಪಣ ಮಾಡಿದ್ರು ಅಂದರೆ, ಶಿವಮೊಗ್ಗ ಜಿಲ್ಲೆ ಭದ್ರಾವತಿ ತಾಲೂಕು ವಿಶ್ವೇಶ್ವರಯ್ಯ ಕಬ್ಬಿಣ ಮತ್ತು ಉಕ್ಕಿನ ಕಾರ್ಖಾನೆಗೆ ಅದು ಬಹಳ ಪ್ರಸಿದ್ಧವಾಗಿದೆ. ಸೊ ಅಂತಹ ಒಂದು ಭದ್ರಾವತಿಗೆ ಹೇಗೆ ಪಾದಾರ್ಪಣ ಮಾಡಿದ್ರು, ಗಮಕದ ಗಂಧವೇ ಇಲ್ಲದಂತಹ ಭದ್ರಾವತಿಯಲ್ಲಿ ಯಾವ ರೀತಿ ಗಮಕ ಪ್ರಚಾರ ಮಾಡಿ ಅದನ್ನು ಆ ಗಮಕವನ್ನು ಬಹಳ ಪ್ರಖ್ಯಾತಿಗೆ ತಂದರು. ತೀರ್ಪುಗಾರರಾಗಿ, ಅಧ್ಯಾಪಕರಾಗಿ, ಪರೀಕ್ಷಕರಾಗಿ ಐವತ್ತು ವರ್ಷಗಳ ಕಾಲ ಈ ಒಂದು ಗಮಕ ಕ್ಷೇತ್ರದಲ್ಲಿ ಹೇಗೆ ಸೇವೆಯನ್ನು ಸಲ್ಲಿಸಿದರು, ಮತ್ತು ಅವರ ಒಂದು ಕುಟುಂಬದ ಸದಸ್ಯರು ಯಾರ್ಯಾರು, ಅವರಿಗೆ ಯಾವ ಯಾವ ಬಿರುದುಗಳು, ಸನ್ಮಾನಗಳೆಲ್ಲ ಬಂದುವು ಅನ್ನೋದೆಲ್ಲವುದನ್ನು ಕೂಡ ಬಹಳ ಸೊಗಸಾಗಿ ಚಿತ್ರೀಕರಣಗೊಂಡಿದೆ. ನಾನು ಈಗ ಮೊದಲೇ ಹೇಳಿದಂತೆಯೇ ಆ ಗಮಕಕ್ಕೆ ಬಹಳ ಒಂದು ಪ್ರೋತ್ಸಾಹ ಕೊಟ್ಟು ಅದನ್ನು ಎತ್ತಿ ಹಿಡಿದಂಥವರು ನಮ್ಮ ತಂದೆಯವರು. ಎಲ್ಲವುದನ್ನು ಕೂಡ ನೀವು ವೀಕ್ಷಿಸಲೇಬೇಕು. ಈ ಒಂದು ಸಾಕ್ಷ್ಯ ಚಿತ್ರಕ್ಕೆ ಒಂದು ಮಾಡಬೇಕು ಅನ್ನತಕ್ಕಂತಹ ಒಂದು ಹಂಬಲದೊಂದಿಗೆ ಸಹಕರಿಸಿದಂತಹ ಶ್ರೀಮತಿ ಗಂಗಮ್ಮ ಕೇಶವಮೂರ್ತಿಯವರಿಗೆ ಮತ್ತೊಮ್ಮೆ ಧನ್ಯವಾದಗಳನ್ನು ಹೇಳುತ್ತಾ ನಾನು ವಿರಮಿಸುತ್ತೇನೆ. ಹರಿ ಓಂ.
ಅಲ್ಲದೆ ಸರ್ಕಾರದ ಭೂದಾನ, ವಿದ್ಯಾದಾನ ಕಾರ್ಯಕ್ರಮಗಳಲ್ಲಿ ಸಕ್ರಿಯವಾಗಿ ಭಾಗವಹಿಸಿ ಸರ್ಕಾರದ ಶಹಬಾಷ್ಗಿರಿ ಪಡೆದಿದ್ದಾರೆ. ಸಾವಿರದ ಒಂಬೈನೂರ ಐವತ್ನಾಲ್ಕರ ಕೊನೆಯಲ್ಲಿ ಹೈಸ್ಕೂಲ್ ಉಪಾಧ್ಯಾಯರ ಕೆಲಸಕ್ಕೆ ರಾಜೀನಾಮೆ ಕೊಟ್ಟು ಭದ್ರಾವತಿಯ ವಿಶ್ವೇಶ್ವರಯ್ಯ ಕಬ್ಬಿಣ ಮತ್ತು ಉಕ್ಕಿನ ಕಾರ್ಖಾನೆಯಲ್ಲಿ ಅಕೌಂಟ್ಸ್ ಪ್ರೊಫೆಷನರ್ ಆಗಿ ಕೆಲಸಕ್ಕೆ ಸೇರಿ ಸಾವಿರದ ಒಂಬೈನೂರ ಐವತ್ತೈದರಿಂದ ಭದ್ರಾವತಿಯಲ್ಲಿ ತಮ್ಮ ಗಮಕ ಕಲಾಕ್ಷೇತ್ರ ವಿಸ್ತರಿಸಿದ್ದಾರೆ.
ಪೂರ್ವ ಸಂಧ್ಯಾರುಣಂ. ಶ್ರೀಪತಿಗೆ ಸೊಬಗನು, ಉಡುಪತಿಗೆ ಶಾಂತಿಯನ್ನು, ವಾಣಿಪತಿಗೆ ಚಾತುರ್ಯಮಂ, ದಿವಸ್ಪತಿಗೆ ಪ್ರತಾಪಮಂ, ಸುರಪತಿಗೆ ಭೋಗಮಂ ರತಿಪತಿಗೆ ಮೂಲೋಕ ಆವರಿಸುವ ರೂಪಂ ಸರಿತ್ಪತಿಗೆ ಗಂಭೀರತೆಗೆ ನೋವು ಸ್ವಪತಿಗೆ ತೇಜಮಂ ಕೊಟ್ಟಗೆ ಗುರುಮೂರ್ತಿ ಪಂಪಾಪತಿ ವಿರೂಪಾಕ್ಷನೋ ಯಮಗೆ ಇಷ್ಟ ಸಿದ್ಧಿಯಂ ಮಾಕೆ ಸಂತೋಷದಿ ಏ
ಗಮಕ ಕಲೆಯ ವಾಸನೆಯೇ ಇಲ್ಲದ ಭದ್ರಾವತಿ ನಗರದಲ್ಲಿ ಪ್ರಚಾರ ಕೈಗೊಂಡು ಮನೆ ಮನೆಗೆ ತಿರುಗಿ ಕರಪತ್ರ ಹಂಚಿ ಗಮಕವನ್ನು ಉಚಿತವಾಗಿ ಹೇಳಿಕೊಡುತ್ತೇವೆ, ಕನಿಷ್ಠ ಹನ್ನೆರಡು ವರ್ಷ ಮೇಲ್ಪಟ್ಟವರನ್ನು ಸಂಜೆ ಆರರಿಂದ ಏಳು ಗಂಟೆಯವರೆಗೆ ಕಳುಹಿಸಿಕೊಡಿ ಎಂದು ಹೇಳಿ ಸಿಲ್ವರ್ ಜೂಬಿಲಿ ಪ್ರೌಢಶಾಲೆಯ ಮುಖ್ಯೋಪಾಧ್ಯಾಯರಾದ ರಾಮರಾಯರನ್ನು ಒಪ್ಪಿಸಿ ಶಾಲೆಯಲ್ಲಿ ಜಾಗ ಗಿಟ್ಟಿಸಿ ತರಗತಿ ನಡೆಸಲು ಮುಂದಾದರು.
ಆಲಪೂರ್ಣಶ್ಚ ಸಿಂಧೂರಂ ಪೊಂಕುಲಿಪ ಪೊಂಬಿಸಿಲೊಡನೆ ಮೂಡುವ ಎಳನೇ ಸರಸವ ಮಸ್ತಕದ ಮಣಿ ಮಕುಟವಗಳು ಉದಯಾಚಲದ ವಿಸ್ತಾರದಂತೆ ವಕ್ರಾಕೃತಿಯೊಳೊಪ್ಪುವ ಸಮಸ್ತ ಸಿದ್ಧಿಪ್ರದಾಯಕ ವಿನಾಯಕ ಮಾಳ್ಪುದು ಯಮಗೆ ನಿರ್ವಿಘ್ನತೆಯನು. ಓ ನಾರಾಯಣ
ಕನ್ನಡ ಸಾಹಿತ್ಯ ಪರಿಷತ್ತು ನಡೆಸುತ್ತಿದ್ದ ಗಮಕ ಪರೀಕ್ಷೆಗೆ ತರಬೇತಿ ನೀಡಿ ಉತ್ತಮ ಗಮಕಿಗಳನ್ನಾಗಿ ಅನೇಕ ಮಂದಿಯನ್ನು ತಯಾರು ಮಾಡಿರುತ್ತಾರೆ.
ಗಜಮುಖನೆ ಮೆರೆವ ಏಕದಂತನೆ ನಿಜ ಗುಣಾನ್ವಿತ
ಭದ್ರಾವತಿಯಲ್ಲಿ ಗಮಕ ಕಲೆ ವಿಜೃಂಭಿಸಿ ಪ್ರವರ್ಧಮಾನಕ್ಕೆ ಬಂದು ಮನೆ ಮಾತಾಯಿತು.
ಪರಶುಧಾರನೆ ರಜತಗಿರಿಗೆ
ಈ ರೀತಿ ಗಮಕ ಕಲೆಯನ್ನು ಕೈಗಾರಿಕಾ ನಗರದಲ್ಲಿ ಬೆಳೆಸಿ ಗಮಕದ ನಾರಾಯಣಸ್ವಾಮಿ ಎಂದೇ ಪ್ರಸಿದ್ಧರಾದರು.
ಒಡೆಯನ ಕುಮಾರನೆ ವಿದ್ಯೆವಾರಿಧಿಯೇ ಒನ್
ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ಭದ್ರಾವತಿ ನ್ಯೂಟೌನಿನಲ್ಲಿ ಖ್ಯಾತ ಗಮಕಿ ಕೃಷ್ಣಗಿರಿ ಕೃಷ್ಣರಾಯರ ಜನ್ಮ ಶತಾಬ್ದಿ ನೆನಪಿಗಾಗಿ ಗಮಕಿ ಸಿ ವಿ ಶ್ರೀಮತಿಯವರ ಸಹಕಾರದಿಂದ ಭದ್ರಾವತಿ ಗಮಕ ಕಲಾ ಪರಿಷತ್ತು ಜನ್ಮ ತಾಳಿತು.
ಅಜನು ಹರಿ ರುದ್ರಾದಿಗಳು ನೆರೆ ಭಜಿಸುತ್ತಿಹರು
ಅದರ ಮೊದಲ ಅಧ್ಯಕ್ಷರಾಗಿ ಕಣಕಟ್ಟೆ ಗಮಕಿ ನಾರಾಯಣಸ್ವಾಮಿಯವರೇ ಕಾರ್ಯಕೈಗೊಂಡರು.
ಅನವರತ ನಿನ್ನನು ವಸಮತಂಗರರೀಗ ಸಂಧಿಯನು ಸುರಿದಡೆ ಮನಗಾಣನೆ ಕೌರವ ಮಹೇಶ್ವರನು.
ಭದ್ರಾವತಿ ತಾಲ್ಲೂಕು ಮತ್ತು ಸುತ್ತಮುತ್ತ ಕನ್ನಡ ಸಾಹಿತ್ಯ ಪರಿಷತ್ತು ಹಾಗೂ ಅನೇಕ ಸಾಂಸ್ಕೃತಿಕ ಸಂಘ ಸಂಸ್ಥೆಗಳು, ದೇವಸ್ಥಾನಗಳು ಹಾಗೂ ಸಭೆಗಳಲ್ಲಿ ಗಮಕ ವಾಚನ ವ್ಯಾಖ್ಯಾನ ನಡೆಸಿಕೊಟ್ಟಿರುತ್ತಾರೆ.
ಶೋಕದಿ
ಶಿವಮೊಗ್ಗ ಜಿಲ್ಲೆಯ ಕನ್ನಡ ಸಂಸ್ಕೃತಿ ಇಲಾಖೆ ವಿವಿಧೆಡೆಯಲ್ಲಿ ಏರ್ಪಡಿಸಿದ್ದ ಗಮಕ ಕಾರ್ಯಕ್ರಮದಲ್ಲಿ ಸಕ್ರಿಯವಾಗಿ ಭಾಗವಹಿಸಿದ್ದಾರೆ.
ಭ್ರಮಿಸುತ್ತ ಅಡವಿಯೊಳಿರಲು ಕಂಡು ವಾಲ್ಮೀಕಿ ತಾರಾಂಬರ
ಗಮಕಿ ನಾರಾಯಣಸ್ವಾಮಿಯವರ ವಿವಾಹವು ಭದ್ರಾವತಿಯಲ್ಲಿ ಹೊಸದುರ್ಗ ಚಿನಿವಾರ್ ಮನೆತನದವರೆಂದೇ ಹೆಸರಾದ ದಿವಂಗತ ಅಶ್ವತ್ಥ ನಾರಾಯಣರಾವ್ ರವರ ಎರಡನೇ ಪುತ್ರಿಯಾದ ಸೌಭಾಗ್ಯವತಿ ಅನಸೂಯೆಯೊಡನೆ ಸಾವಿರದ ಒಂಬೈನೂರ ಐವತ್ತಾರರ ಏಪ್ರಿಲ್ ತಿಂಗಳಿನಲ್ಲಿ ನೆರವೇರಿತು.
ಕಲಿಹರಿಶ್ಚಂದ್ರರಾಯ ಸತ್ಯವೆರಸಿ ಬಾಳಲಿ ಮಗ ಮುಕ್ತನಾಗಲಿ ಮಂತ್ರಿ ನೆನೆದುದಾಗಲಿ ರಾಜ್ಯದೊಡೆಯ ವಿಶ್ವಾಮಿತ್ರ ನಿತ್ಯನಾಗಲಿ ಹರಕೆ ಕೊಡೆ ಎಂದಳು.
ಗಮಕಿ ನಾರಾಯಣಸ್ವಾಮಿಗಳಿಗೆ ಇಬ್ಬರು ಗಂಡು ಮಕ್ಕಳು, ಮೂರು ಜನ ಹೆಣ್ಣು ಮಕ್ಕಳು ಇದ್ದಾರೆ.
ಕುಮಾರವ್ಯಾಸ ಭಾರತದಿಂದ ಭೀಷ್ಮ ಪರ್ವದಲ್ಲಿ ಭೀಷ್ಮರ ನಿಚ್ಚಟ ಭಕ್ತಿ ಅನ್ನತಕ್ಕಂತಹ ಭಾಗ.
ಇವರ ಹಿರಿಯ ಮಗಳು ಶ್ರೀಮತಿ ವೀಣಾ ನಾಗರಾಜ್ರವರು ತಂದೆಯ ಕಾವ್ಯ ವಾಚನಕ್ಕೆ ವ್ಯಾಖ್ಯಾನಕಾರರಾಗಿ ಹೆಸರು ಮಾಡಿದ್ದಾರೆ.
ಯಾವುದೇ ಕಾರಣಕ್ಕಾಗಿ ನಾನು ವೈರಿ ಮರ್ದನಕ್ಕಾಗಿ ಚಕ್ರವನ್ನು ಹಿಡಿಯುವುದಿಲ್ಲ ಎಂದು ಕೃಷ್ಣ ಹೇಳಿದ್ದಾನೆ. ಆದರೆ ಕೃಷ್ಣನ ಕೈಯಲ್ಲಿ ಚಕ್ರವನ್ನು ಹಿಡಿಸಿಯೇ ತೀರುತ್ತೇನೆ ಎಂದು ಭೀಷ್ಮರು ಪ್ರತಿಜ್ಞೆ ಮಾಡಿದ್ದಾರೆ.
ರಕ್ಷಿಸು ತರಳನಲಿ ಗುಣದೋಷದ ರಕೆಯೇ
ತೊಂಬತ್ತರ ಹರೆಯದಲ್ಲೂ ಅವರ ಕಂಠಶ್ರೀ ನೊರಗಿಲ್ಲ, ಕೊರಗಿಲ್ಲ. ಈಗಲೂ ಅವರ ಮಗಳ ಜೊತೆ ಗಮಕ ವಾಚನ ವ್ಯಾಖ್ಯಾನ ಕಾರ್ಯಕ್ರಮ ನಡೆಸಿಕೊಡುತ್ತಿರುತ್ತಾರೆ.
ಕೇಳೆಂದ ಹಾಗೆ.
ನಮ್ಮದು ಸಂಗೀತ ಸಾಹಿತ್ಯ ಸುಸಂಸ್ಕೃತ ಮನೆತನ. ನಮ್ಮ ಪ್ರಪಿತಾಮಹರಾದಂತಹ ಭಾನುಕವಿಗಳು ಆಶುಕವಿಗಳೆಂದೇ ಪ್ರಸಿದ್ಧರು. ಇವರು ಬರೆದಿರತಕ್ಕಂತಹ ರಾಮನಾಮ ಸುಧಾರಸವು ಬಹಳ ಪ್ರಸಿದ್ಧವಾಗಿದೆ. ಈ ತೊಂಬತ್ತನೇ ಇಳಿ ವಯಸ್ಸಿನಲ್ಲಿಯೂ ಕೂಡ ನಮ್ಮ ತಂದೆಯವರು ಗಮಕ ಕಲೆಯನ್ನು ಮುಂದುವರಿಸಿಕೊಂಡು ಹೋಗುತ್ತಿದ್ದಾರೆ. ನಮ್ಮ ತಂದೆ ತಾಯಿ ದೈವಿ ಭಕ್ತರು ಹಾಗೂ ಆಧ್ಯಾತ್ಮ ಜೀವಿಗಳು.
ಸಾವಿರದ ಒಂಬೈನೂರ ಐವತ್ನಾಲ್ಕರಿಂದ ಇಲ್ಲಿಯ ತನಕ, ಅಂದರೆ ಸುಮಾರು ಅರವತ್ತು ವರ್ಷಗಳ ಕಾಲ ಮೈಸೂರು, ಬೆಂಗಳೂರು, ಭದ್ರಾವತಿ ಆಕಾಶವಾಣಿಯಲ್ಲಿ ಇವರ ಕಾವ್ಯ ವಾಚನ ಕಾರ್ಯಕ್ರಮಗಳು ಪ್ರಸಾರಗೊಂಡಿವೆ.
ಅವನಿತೆಯ ಗರ್ಭಕ್ಕೆ ತುಂಬಿದುದು ನವಮಾಸದವಧಿ ಬಳಿ ಒಂದಿರುಳ್ ಶುಭ ಲಗ್ನದೋಳ್ ಪಡೆದ ಅವಳಿ ಮಕ್ಕಳನು ವಿದಗ್ಧಂಗನೆಯರು ಆ ಸೂತಿಕ ಗೃಹದೊಳೋ ಉಪಚರಿಸೆ ತವಕದಿಂದ ಈ ತಂದು ಮುನಿವಟುಗಳು ಸಿರಲು ಉತ್ಸವದಿಂದ.
ಆದಿಕವಿ ಪಂಪನಿಂದ ಹಿಡಿದು ರಾಷ್ಟ್ರಕವಿ ಕುವೆಂಪುವರೆಗಿನ ಹಳೆಗನ್ನಡ, ನಡುಗನ್ನಡ, ಆಧುನಿಕ ಕನ್ನಡದ ಕಾವ್ಯಗಳನ್ನು ಕೈಯಾಡಿಸಿ ವಾಚನ ಮಾಡಿರುತ್ತಾರೆ.
ಗಮಕಿ ಕಣಕಟ್ಟೆ ನಾರಾಯಣಸ್ವಾಮಿಯವರು ಅಂದಿನಿಂದ ಇಂದಿನವರೆಗೂ ಕನ್ನಡ ಸಾಹಿತ್ಯ ಪರಿಷತ್ ಮತ್ತು ಕರ್ನಾಟಕ ಗಮಕ ಕಲಾ ಪರಿಷತ್ತುಗಳೊಂದಿಗೆ ಸಂಪರ್ಕ ಹೊಂದಿದ್ದು, ಗಮಕ ಬೋಧಕರಾಗಿಯೂ ಪರೀಕ್ಷಕರಾಗಿಯೂ ತೀರ್ಪುಗಾರರಾಗಿಯೂ ಸೇವೆ ಸಲ್ಲಿಸಿದ್ದಾರೆ.
ಕುಶಲವರೆಂದೆ ಶೇಷನಂಗೈದು ಕುಶಲವರೆಂದು ಹೆಸರಿದ್ದನು ಆಲಿಸುವನು. ಆವಗಂ ಜಪ ಸಮಾಧಿ ತಪಗಳ ಕಾಲವಂ ಬಗೆಯದೆ ಮುನೀಶ್ವರಂ ಕುಶಲವರ ಮೇಲ ನಕ್ಕರೊಳಿದ್ದನು ಆಶ್ರಮದೊಳ್ ಉತ್ಸವಂ ಪೆಟ್ಟಿದುದು ದಿನ ದಿನದೊಳು.
ಇವರು ಪರೀಕ್ಷಿಸಿದ ಗಮಕ ಕಲಾ ವಿದ್ಯಾರ್ಥಿಗಳಲ್ಲಿ ಗಮಕ ಕಲೆ ರೂಢಿಸಿಕೊಂಡು ಮುಂಚೂಣಿಯಲ್ಲಿರುವವರು ಸಂಗೀತ ಮತ್ತು ನೃತ್ಯ ಅಕಾಡೆಮಿಯ ಅಧ್ಯಕ್ಷರಾದ ಗಂಗಮ್ಮ ಕೇಶವಮೂರ್ತಿ, ಜಯಲಕ್ಷ್ಮಿ ಇನಾಮ್ದಾರ್, ಹಾಸನದ ಜಯಮ್ಮ, ಕರ್ನಾಟಕ ಗಮಕ ಕಲಾ ಪರಿಷತ್ತಿನ ಉಪಾಧ್ಯಕ್ಷರಾಗಿದ್ದ ಸುಬ್ರಹ್ಮಣ್ಯ ಭಟ್ಟರು ಹಾಗೂ ಹಾಸನ ಜಿಲ್ಲಾ ಗಮಕ ಕಲಾ ಪರಿಷತ್ತಿನ ಅಧ್ಯಕ್ಷರಾಗಿದ್ದ ಗಣೇಶ ಉಡುಪರು ಪ್ರಮುಖರಾದವರು.
ಬಿಡದೆ ಪಾಲ್ತೀರ್ವುದಂ ಕಳೆಯಲ್ ಓರಗೆ ಮಕ್ಕಳೊಡನೆ ನೂಲಾಟ ಮೊದಲಾದ ಲೀಲೆಗಳ ಪರಿಬಿಡಿಗೆಸವ ಸುಮನರಗೆ.
ಕರ್ನಾಟಕ ಗಮಕ ಕಲಾ ಪರಿಷತ್ ನಡೆಸಿದ ಗಮಕ ಮತ್ತು ಬೇರೆ ಬೇರೆ ಸಾಂಸ್ಕೃತಿಕ ಸಂಸ್ಥೆಗಳ ಕಾರ್ಯಕ್ರಮಗಳಲ್ಲಿ, ಶಾಲಾ ಕಾಲೇಜುಗಳಲ್ಲಿ ಇವರು ಮಂಡಿಸಿರುವ ಗಮಕ ಕುರಿತಾದ ಪ್ರಾತ್ಯಕ್ಷಿಕೆಗಳು, ವಿಚಾರಧಾರೆಗಳು, ಕವಿ ಕಾವ್ಯ ಕುರಿತಾದ ಪ್ರಬಂಧಗಳು, ಉಪನ್ಯಾಸಗಳು ವಿದ್ವತ್ಪೂರ್ಣವಾಗಿವೆ.
ಮುನಿಪತಿ ಚೌಲ ಕರ್ಮಂಗಳಂ ಮಾಡಿಸಿ ತೊಡಗಿಸಿದ ನಜ್ಜರಾಭ್ಯಾಸವಂ ಬಳಿಕ ನಡೆನುಡಿಯ ಜಾಣ್ಮಯ ಕಲೆಯ ರಾಜಲಕ್ಷಣದ ಎಲ್ವಿಡಿದ ಲಲಿತಾಂಗದಿ ಕುಶಲವ ಕುಶಲವರ್ಧನರಾಗಿ ರಂಜಿಸಿದರು.
ಇವರಿಂದ ರಚಿಸಲ್ಪಟ್ಟ ಶ್ರೀ ರಾಘವೇಂದ್ರ ಗುರು ಸಾರ್ವಭೌಮರ ಭಕ್ತಿ ಕುಸುಮಾವಳಿ ಕೀರ್ತನೆಗಳ ಕಿರುಹೊತ್ತಿಗೆ ಎರಡು ಸಾವಿರದ ಎಂಟರಲ್ಲಿ ಬೆಂಗಳೂರಿನ ಬಸವನಗುಡಿ ತ್ರಿವೇಣಿ ಕಲಾ ಸಂಘದಿಂದ ಕರ್ನಾಟಕ ಗಮಕ ಕಲಾ ಪರಿಷತ್ತಿನ ಅಧ್ಯಕ್ಷರಾದ ಡಾಕ್ಟರ್ ಕೃಷ್ಣ ಕೊಲ್ಹಾರ್ ಕುಲಕರ್ಣಿಯವರಿಂದ ಬಿಡುಗಡೆ ಮಾಡಲ್ಪಟ್ಟಿದೆ.
ಮಾಧವನ ಮನೋಹರದ ಸೌಂದರ್ಯ
ಅಂತೆಯೇ ಇವರ ಮಗಳು ಶ್ರೀಮತಿ ವೀಣಾ ನಾಗರಾಜ್ ರಚಿತ ಇವರ ಬದುಕು ಬರಹ ಆತ್ಮಚರಿತ್ರೆ ನಾಡೋಜ ಜಿ ನಾರಾಯಣರವರಿಂದ ಕರ್ನಾಟಕ ಗಮಕ ಕಲಾ ಪರಿಷತ್ತಿನ ವತಿಯಿಂದ ದಿನಾಂಕ ಹತ್ತು ಐದು ಎರಡು ಸಾವಿರದ ಹನ್ನೊಂದರಂದು ಬಿಡುಗಡೆ ಮಾಡಲ್ಪಟ್ಟಿದೆ.
ಶ್ರೀ ಮಾಧವನ ಮನೋಹರದ ಸೌಂದರ್ಯವಂ ಕಾಮನ ಜನಕನ ಕಮನೀಯ ಲಾವಣ್ಯವಂ
ನಮ್ಮ ತಾತ ಸುಮಾರು ಅರವತ್ತೇಳು ವರ್ಷಗಳಿಂದ ಗಮಕ ಕ್ಷೇತ್ರದಲ್ಲಿ ಸೇವೆ ಸಲ್ಲಿಸಿದ್ದಾರೆ. ಇವರ ಮೊಮ್ಮಗಳು ಅಂತ ಹೇಳ್ಕೊಳ್ಳೋದಕ್ಕೆ ನನಗೆ ತುಂಬ ಹೆಮ್ಮೆ.
ತವಿಸುವ ಅಗ್ಗದ ನಾಮ ಭವ ಭವಾರ್ಜಿತ ದುರಿತ ಕೋಟಿಯ ತವಿಸುವಗ್ಗದ ನಾಮ ಸರಸಿಜ ಭವ ಭವೇಂದ್ರಾಗ್ರಶಿಲ ಪದವಿಯ ನೀವ ಗುಣನಾಮ ಶಿವನ ನೆಚ್ಚಿನ ನಾಮ ಗಿರಿಜೆ ಭವಯ ನೇಮದ ನಾಮ
ಗಮಕ ಕಲೆಯ ಇವರ ಅರವತ್ತು ವರ್ಷಗಳ ಸುದೀರ್ಘ ಸೇವೆಗಾಗಿ ಸರ್ಕಾರಿ ಹಾಗೂ ವಿವಿಧ ಸಂಘ ಸಂಸ್ಥೆಗಳಿಂದ ಸನ್ಮಾನಗಳು, ಬಿರುದುಗಳು, ಪುರಸ್ಕಾರಗಳು, ಸ್ಮರಣ ಕೊಡುಗೆಗಳು ಅಪಾರ ಸಂಖ್ಯೆಯಲ್ಲಿ ಬಂದಿವೆ. ಕರ್ನಾಟಕ ಸಂಗೀತ ನೃತ್ಯ ಅಕಾಡೆಮಿ ಬೆಂಗಳೂರು ಇವರಿಂದ ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ಕರ್ನಾಟಕದ ಕಲಾಶ್ರೀ ಬಿರುದು ನೀಡಿ ಗೌರವಿಸಲಾಗಿದೆ.
ಗಿರಿಜ ಸಂಭವೆಯ ನೇಮದ ನಾಮ ಸುರನರ ಭವನ ಪಾವನ ರಾಮ ಸೀತಾರಾಮ ತಿರುನಾಮ.
ಭದ್ರಾವತಿ ಮಾರುತಿ ಸಂಗೀತ ಪಾಠಶಾಲೆ ಮತ್ತು ಮಹಿಳಾ ಸಮಾಜ ಇವರಿಂದ ಕಾವ್ಯ ಗಾಯನ ಚತುರ ಎಂಬ ಬಿರುದು ನೀಡಿ ಸನ್ಮಾನಿಸಲಾಗಿದೆ. ಗಮಕ ಕಲಾ ಪರಿಷತ್ ಹೊಸಹಳ್ಳಿ ಶಿವಮೊಗ್ಗ ಇವರಿಂದ ಗೌರವ ಸನ್ಮಾನ ಹಾಗೂ ಗಮಕ ಕಲಾ ತಿಲಕ ಎಂಬ ಬಿರುದು ಸಂದಿದೆ. ಇವರು ಬರೆದಿರುವ ಕವನ, ಲೇಖನ, ಚಿಂತನ, ಮಂಥನ, ಪ್ರಬಂಧ, ಕಥೆಗಳು ಇತ್ಯಾದಿ ಎಂಬತ್ತಕ್ಕೂ ಮೀರಿವೆ. ಗಮಕ ಕಲೆಯ ಬಗ್ಗೆ ಇವರ ಲೇಖನಗಳು ಮಾರ್ಗದರ್ಶಕವಾಗಿವೆ. ಅನಾಥ ಸೇವಾಶ್ರಮ ವಿಶ್ವಸ್ತ ಸಮಿತಿ ಮಲ್ಲಾಡಿಹಳ್ಳಿ ಇವರಿಂದ ಸನ್ಮಾನ ಮತ್ತು ಪ್ರಶಸ್ತಿ ಪತ್ರ ಸಿಕ್ಕಿವೆ. ಕರ್ನಾಟಕ ಗಮಕ ಕಲಾ ಪರಿಷತ್ತು ಬೆಂಗಳೂರು ಬಾಗಲಕೋಟೆಯಲ್ಲಿ ಎರಡು ಸಾವಿರದ ಎಂಟರಲ್ಲಿ ನಡೆದ ಅಖಿಲ ಕರ್ನಾಟಕ ಗಮಕ ಕಲಾ ಸಮ್ಮೇಳನದಲ್ಲಿ ಇವರನ್ನು ಆಹ್ವಾನಿಸಿ ಸನ್ಮಾನಪೂರ್ವಕ ಗೌರವಿಸಿದ್ದಾರೆ. ಕರ್ನಾಟಕ ಸರ್ಕಾರ ಕನ್ನಡ ನಾಡು ನುಡಿ ಸಂಸ್ಕೃತಿಗೆ ಗಮಕ ಕ್ಷೇತ್ರದಲ್ಲಿ ಇವರು ಸಲ್ಲಿಸಿರುವ ಅನನ್ಯ ಸೇವೆಗಾಗಿ ಎರಡು ಸಾವಿರದ ಎಂಟರಲ್ಲಿ ರಾಜ್ಯೋತ್ಸವ ಪ್ರಶಸ್ತಿ ನೀಡಿ ಗೌರವಿಸಿದೆ. ಇನ್ನೂ ಹತ್ತಾರು ಸಂಘ ಸಂಸ್ಥೆಗಳು ಇವರ ಪ್ರತಿಭೆಯನ್ನು ಗುರುತಿಸಿ ಸನ್ಮಾನಿಸಿ ಗೌರವಿಸಿದ್ದಾರೆ. ಅಲ್ಲದೆ ಗಮಕಿ ಕಣಕಟ್ಟೆ ನಾರಾಯಣಸ್ವಾಮಿಯವರ ಹಲವಾರು ಬರಹಗಳು ದಿನಪತ್ರಿಕೆಗಳಲ್ಲಿ ಪ್ರಕಟಗೊಂಡಿವೆ. ಗಮಕ ಕಲೆಯ ಬಗ್ಗೆ ಗಮಕಿ ನಾರಾಯಣಸ್ವಾಮಿಯವರ ಹಸ್ತಾಕ್ಷರವನ್ನು ಇಲ್ಲಿ ಕಾಣಬಹುದಾಗಿದೆ.
ಅವರೇ ಹೇಳುವಂತೆ ಸಮರ್ಥನಾದ ವ್ಯಾಖ್ಯಾನಕಾರ ತನ್ನ ಸಮಯೋಚಿತ ಚತುರತೆಯಿಂದ ಶ್ರೋತೃಗಳ ಮನೋಮಿಡಿತವನ್ನು ಅರಿತು ವಾಚನಕ್ಕೆ ಪೂರಕವಾದ ವ್ಯಾಖ್ಯಾನ ನೀಡಿದರೆ ಹಾಗೂ ಸಮರ್ಥನಾದ ಗಮಕಿ ಸಾಹಿತ್ಯ ರಸಭಾವಪೂರ್ಣವಾಗಿ ತನ್ನ ಸುಶ್ರಾವ್ಯವಾದ ಕಂಠದಿಂದ ವಾಚನ ಮಾಡಿ ಜನಮನ ತಣಿಸಿ ಕಾರ್ಯಕ್ರಮ ಕಳೆಕಟ್ಟುವಂತೆ ಮಾಡಿದರೆ ಅದಕ್ಕಿಂತ ಮಿಗಿಲಾದುದಿಲ್ಲ.
ಶ್ರೀ ವಧುವಿನಂಬಕ ಚಕೋರಕಂ ಪೊರೆಯೇ ಭಕ್ತಾವಳಿಯ ಹೃತ್ಕುಮುದ ಕೋರಕಂ ಬಿರಿಯ
ಶ್ರೀ ಕೆ ಎಲ್ ನಾರಾಯಣಸ್ವಾಮಿಯವರು ಮತ್ತು ನಮ್ಮ ಪೂಜ್ಯ ತಾಯಿಯವರಾದ ಶ್ರೀಮತಿ ಅನಸೂಯ ಇವರೊಬ್ಬರ ಇವರಿಬ್ಬರ ಪುತ್ರಿಯಾದ ನಾನು ಈ ಒಂದು ಗಮಕ ಕಲಾ ಕ್ಷೇತ್ರಕ್ಕೆ ಪಾದಾರ್ಪಣ ಮಾಡುವುದು ಅಂತನ್ನೋದು ಬಹಳ ಹೆಮ್ಮೆಯ ವಿಷಯವಾಗಿದೆ. ಅದರಲ್ಲೂ ನಮ್ಮ ತಂದೆ ಗಮಕಿಗಳಾಗಿ, ತೀರ್ಪುಗಾರರಾಗಿ, ಅಧ್ಯಕ್ಷರಾಗಿ ಎಲ್ಲ ಸ್ಥಾನವನ್ನು ಅಲಂಕರಿಸಿರುವುದು ಅಲ್ಲದೆ ಲೇಖಕರು ಕೂಡ ಆಗಿ ಇಷ್ಟು ಪ್ರಖ್ಯಾತಿಯನ್ನು ಹೊಂದಿದ್ದಾರೆ ಎನ್ನುವುದು ಬಹಳ ಸಂತಸದ ವಿಷಯ. ಈ ಗಮಕ ಕಲಾ ಕ್ಷೇತ್ರದಲ್ಲಿ ಗಮಕಿಯಾಗಿ ನನ್ನನ್ನು ತಯಾರು ಮಾಡದಿದ್ದರೂ ಕೂಡ ಆ ಒಂದು ಕಾವ್ಯ ವಾಚನಕ್ಕೆ ತಕ್ಕಂತೆ ವ್ಯಾಖ್ಯಾನ ಮಾಡುವುದನ್ನು ನನಗೆ ಬಹಳ ಚೆನ್ನಾಗಿ ಅವರು ಒಂದು ಪಾಠಿತಳಾಗುವಂತೆ ಮಾಡಿರುವುದು ಬಹಳ ಹೆಮ್ಮೆ ಅಂತ ಅನಿಸುತ್ತೆ.
ಇಂತಹ ಸಮರ್ಥ ವಾಚನ ವ್ಯಾಖ್ಯಾನದ ಗಮಕ ಕಲೆಯ ಶ್ರೇಯಸ್ಸಿಗೆ, ಉಳಿವಿಗೆ ಕಾರಣವಾದೀತು.
ಕರುಣಾಮೃತದ ಕಲೆಗಳಿಂ ತೀರಿದ ಎಳೆನೆಗೆಯ ಬೆಳುದಿಂಗಳಂ ಪಸರಿಸುವ ದೇವಪುರ ಲಕ್ಷ್ಮೀ ರಮಣನಾಸ್ಯ ಚಂದ್ರನ್ ಆನಂದಮಂ ನಮಗೀಯಲೆಗೆ.